ನಮಸ್ತೆ. ಅಂಚೆಗೆ ಹೋಗದ ಪತ್ರ ಪುಸ್ತಕದಿಂದ ನಮ್ಮ ಮುಂದಿನ chapter ಆ್ಯಂಡ್ ಚಾಪ್ಟರ್ನ ಹೆಸರು, ನೀವು ಏನನ್ನು ಆಗಬೇಕೋ ಅದನ್ನು ಆಗುವುದಕ್ಕೆ ಅದು ಎಷ್ಟು ಬೇಕೋ ಅಷ್ಟನ್ನು ತೆಗೆದುಕೊಳ್ಳುತ್ತದೆ. ನಾವೇನು ಆಗಬೇಕಂತ ಇದ್ದೀವೋ ಅದು ಆಗೋದಕ್ಕೆ ಅದಕ್ಕೆಷ್ಟು ಬೇಕೋ ಅಷ್ಟು ತಗೊಳತ್ತಂತೆ. ಅದೇನು ಅಷ್ಟು ಅಂದರೆ ಏನನ್ನು ತೆಗೆದುಕೊಳ್ಳುತ್ತೆ ಅನ್ನೋದನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಮೊದಲನೇ ಒಂದು ಎಕ್ಸಾಂಪಲ್ನ ಕಾರ್ಪೊರೇಟ್ ಸಕ್ಸಸ್ ಅಂತ ಹೇಳಿ, ಸರಿ ಕಾರ್ಪೊರೇಟ್ ಸರ್ಕಸ್ ಅಂತ ಹೇಳಿ ಕೊಡ್ತಾ ಇದ್ದಾರೆ. ಒಂದು ಎಕ್ಸಾಂಪಲ್ ಏನು ಗೊತ್ತಾ? ಎಮ್ ಬಿ ಎ ಮುಗಿಸ್ಕೊಂಡಿದ್ದಂಥ ಒಂದು ಎಮ್ ಬಿ ಎ ಮಾರ್ಕೆಟಿಂಗ್ ಮುಗಿಸ್ಕೊಂಡಿದ್ದಂಥ ಒಂದು ಹೊಸಬ್ರ ಗುಂಪು ಒಂದು ಕಂಪ್ನಿಗೆ ಕೆಲಸಕ್ಕೆ ಸೇರ್ಕೊಂತಂತೆ. ಸೇರಿಕೊಂಡಾಗ ಅವರಿಗೆ ಎಲ್ಲ ಥರದ ಟ್ರೈನಿಂಗ್ನ ಎಲ್ಲ ಒಂದು ವರ್ಕ್ಶಾಪ್ಸ್ ಎಲ್ಲ ಮಾಡಿಬಿಟ್ಟು ಸ್ಟಾರ್ಟ್ ಮಾಡಿ ನಿಮ್ಮ ಕೆಲಸನ ಅಂತ ಬಿಟ್ರಂತೆ. ಸೊ ಇಲ್ಲಿ ಏನು ಕೆಲಸ ಶುರು ಮಾಡಿಬಿಟ್ಟು ಮಾರ್ಕೆಟಿಂಗ್ ಮಾಡಿ ಅಂತ ಬಿಟ್ರಂತೆ. ಎರಡೇ ದಿನದಲ್ಲಿ ಕೆಲವರು ತುಂಬ ನಿರುತ್ಸಾಹದಿಂದ ಬಂದು ಕೂತ್ಕೊಂಡ್ರಂತೆ. ಯಾಕೆ ಅಂತ ಕೇಳಿದಾಗ, ಯಾಕೋ ಸಕ್ಸಸ್ಸೇ ಆಗ್ತಾ ಇಲ್ಲ, ಯಾಕೋ ನಾವು ತಗೊಳ್ ನಾವು ಕೊಡ್ತಿರೋ ಪ್ರಾಡಕ್ಟ್ನ ತೊಗೊತಾನೆ ಇಲ್ಲ, ಮಾರ್ಕೆಟಿಂಗ್ ಇಷ್ಟು ಮಾಡಿದ್ರೂ ಕೂಡ ಯಾರೂ ಅದನ್ನು ಅಕ್ಸೆಪ್ಟ್ ಮಾಡ್ಕೊತಾನೆ ಇಲ್ಲ ಅಂತ ಹೇಳಿದ್ರಂತೆ. ಆಗ ಇವ್ರು ಹೇಳಿದ್ರಂತೆ, ಇದನ್ನೇ ಕಾರ್ಪೊರೇಟ್ ಸರ್ಕಸ್ ಅಂತ ಕರೆಯೋದು. ಎರಡೇ ದಿನದಲ್ಲಿ ಸಕ್ಸಸ್ ಆಗಿಲ್ಲ ಅಂತ ಹೇಳ್ತಿದ್ದೀರಲ್ಲ, ಎರಡೇ ದಿನದಲ್ಲಿ ಬೇಜಾರಾಗ್ಬಿಟ್ರಲ್ವ ನೀವು, ನೀವು ಮಾಡೋ ಕೆಲಸದ ಬಗ್ಗೆ, ಇದೆಂಥ ತಮಾಷೆ ಅಂತ ಹೇಳ್ತಾ ಇದ್ದಾರೆ. ಅಂದರೆ ನಾವು ಬಿಸ್ನೆಸ್ ಮ್ಯಾನೇಜ್ಮೆಂಟ್ ಆಗಿರ್ಬೋದು, ಎರಡು ವರ್ಷ ಪದವಿನ ಪಡೆದುಬಿಟ್ಟು ನಮ್ಮ ಕೈಲಿ ಎಲ್ಲ ಏನು ಸಕ್ಸಸ್ ಈಸಿ, ಓ ಇದು ವರ್ಕ್ ಮುಗೀತು, ಇನ್ನು ಕೆಲಸ ಸಿಕ್ಬಿಟ್ರೆ ಲೈಫ್ ಸೆಟಲ್ ಆಗೋಯ್ತು ಅಂತ ಸುಲಭ, ಯಶಸ್ಸು ಸುಲಭ ಅಂತ ಅಂದ್ಕೊಂಡು ಆ ರಾಂಗಾಗಿ ಅಂದ್ಕೊಂಡು ಬಂದ್ಬಿಟ್ಟು ನಾವು ಇಲ್ಲಿ ಸಕ್ಸಸ್ ಆಗೋದಕ್ಕೆ ಕಷ್ಟಪಡಬೇಕು ಅನ್ನೋ ಸತ್ಯವನ್ನು ಹೇಳಿದ್ರೆ ನಿಮಗೆ ಒಪ್ಕೊಳ್ಳೋಕ್ಕಾಗಲ್ಲ. ಸಕ್ಸಸ್ಸು ಈಸಿ, ಕೆಲಸ ಆರಾಮಾಗಿ ಸಿಕ್ಬಿಡುತ್ತೆ ಅನ್ನೋದು ನನ್ನ ಮೈಂಡಲ್ಲಿ ಇದ್ದಾಗ, ನನಗೆ ಸಿಗದೇ ಇದ್ದಾಗ ಒಪ್ಕೊಳ್ಳೋಕ್ಕಾಗಲ್ಲ ಅನ್ನೋದನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಅಂದರೆ ಯಾರು ಗೆಲ್ಲೋದಕ್ಕೆ ಬಯಸ್ತಾರೋ ಆ ಒಂದು ಗೆಲುವಿಗೋಸ್ಕರ ಅವರು ಮಾಡಬೇಕಾಗಿರೋ ತಯಾರಿಗಳು ತುಂಬ ಇರುತ್ತೆ. ಅವರು ತುಂಬಾ ತಯಾರಿಗಳನ್ನು ಮಾಡ್ಕೋಬೇಕಾಗತ್ತೆ, ಸಾಕಷ್ಟು ಸಮಯವನ್ನು ಕೊಡಬೇಕಾಗತ್ತೆ. ನಾನು ಗೆಲ್ಲಬೇಕು ಅಂತ ನಾನು ಅಂದ್ಕೊಂಡಿದ್ದೀನಿ ಅಂದರೆ ಅದಕ್ಕೆ ಬೇಕಾದಂಥ ತಯಾರಿ ಮಾಡಿದ್ದೀರಾ, ಮಾಡ್ಕೊಂಡಿದ್ದೀರಾ ಅಂತ ಕೇಳ್ತಾ ಇದ್ದಾರೆ. ಅದಕ್ಕೆ ಇನ್ನೊಂದು ಎಕ್ಸಾಂಪಲ್ ಕೊಟ್ಟಿದ್ದಾರೆ. ಒಂದು ಬಾತ್ಕೋಳಿ ಮೊಟ್ಟೆನ ಇಟ್ಟು ಒಂದು ಬಾತ್ಕೋಳಿ ಮರಿ ಬರುತ್ತಂತೆ. ಆ ಬಾತ್ಕೋಳಿ ಮರಿ ಬರ್ತಿದ್ದಂಗೆ ನೀನು ತಕ್ಷಣ ಮೊಟ್ಟೆ ಇಡು ಅಂತ ಅಂದರೆ ಇದು ಯಾವ ಸರಿನಾ, ಇದು ಅದು ಸಾಧ್ಯನಾ, ಅದನ್ನು ಕಲ್ಪಿಸ್ಕೊಂಡ್ರು ಅದು ಸರಿನಾ ಅಂತ ಕೇಳ್ತಾ ಇದ್ದಾರೆ. ಅಂದರೆ ಬಾತ್ಕೋಳಿ ಮೊಟ್ಟೆ ಇಟ್ಟು ಬಾತ್ಕೋಳಿ ಮರಿ ಬಂದು ಆ ಬಾತ್ಕೋಳಿ ದೊಡ್ಡದಾಗಿ ಆಮೇಲೆ ಮತ್ತೆ ಮೊಟ್ಟೆ ಇಡಬೇಕು. ಆದರೆ ಹುಟ್ ಮೊಟ್ಟೆ ಹೊಡ್ಕೊಂಬರ್ತಿದ್ದಂಗೆ ನೀನೊಂದು ಮೊಟ್ಟೆ ಇಡು ಅಂದರೆ ಹೇಗೆ ಸಾಧ್ಯ?
ಹಾಗೆ ನಮ್ಮ ಜೀವನದ ಒಂದು ಸಾಧನೆ ಆಗಿರ್ಬೋದು ಎಲ್ಲನೂ ಕೂಡ ಅಂತ ಹೇಳೋಕ್ಕೆ ಎಕ್ಸಾಂಪಲ್ ಕೊಡ್ತಾ ಇದ್ದಾರೆ. ನಾವು ಇದನ್ನು ಅರ್ಥ ಮಾಡಿಕೊಂಡ್ರೆ ಇನ್ನೂ ಏನೂ ಆಗ್ತಾ ಇಲ್ಲ, ಇನ್ನೂ ಏನೂ ಆಗ್ತಾ ಇಲ್ಲ ಅನ್ನೋ ಭಾವನೆಯಿಂದ ಹೊರಗೆ ಬಂದು ನಾನು ಇನ್ನೇನು ಮಾಡಬೇಕು, ಇನ್ನೇನು ಪ್ರಿಪೇರ್ ಮಾಡ್ಕೊಬೇಕು, ಇನ್ನೇನು ಸರಿ ಮಾಡ್ಕೊಂಡಿಲ್ಲ ನಾನು ಅಂತ ಯೋಚನೆ ಮಾಡೋಕ್ಕೆ ನಮಗಿದು ಹೆಲ್ಪ್ ಆಗುತ್ತೆ. ಹಾಗೆ ಇನ್ನೂ ಒಂದು ಎಕ್ಸಾಂಪಲ್ ಕೊಟ್ಟಿದ್ದಾರೆ. ನಮ್ಮ Indian match, cricket cricket match ಬಗ್ಗೆ ಮಾತಾಡಿದ್ದಾರೆ. ಇಂಡಿಯಾ ನಮ್ಮ ಕ್ರಿಕೆಟ್ ಏನಿದೆ, ಕ್ರಿಕೆಟ್ ಆಡೋದಕ್ಕೆ ಬರೀ ಒಂದೇ ಒಂದು ಮ್ಯಾಚ್ ಇದ್ದಿದ್ದು ಒಂದೇ ಒಂದು ವಾರದ ಮುಂಚೆ ಪ್ರಾಕ್ಟೀಸ್ ಮಾಡಿಬಿಟ್ಟು ಫೀಲ್ಡಿಗೆ ಬಂದು ಆಡಿದ್ರೆ ನಿಜವಾಗ್ಲೂ ಗೆಲ್ತಾರಾ ಅಂತ ಕೇಳ್ತಾ ಇದ್ದಾರೆ. ಪ್ರಾಕ್ಟೀಸೇ ಇಲ್ಲದೆ ಅವ್ರು ಬರ್ತಾರಾ? ಬಂದರೆ ಅದೊಂಥರ ಹುಚ್ಚರ ಸಂತೆ ಆಗ್ಬಿಡುತ್ತೆ. ಅಲ್ಲಿ ಕೂತಿದ್ದವರೆಲ್ಲ ಕೂಡ ಅವ್ರನ್ನ ಇವರು ಕ್ರಿಕೆಟರ್ ಅಂತ ನೋಡಲ್ಲ, ಇವ್ರು ಯಾವುದೋ ಅಂಕಲ್ ಅಂತ ನೋಡ್ತಾರೆ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಅವರು ಕ್ರಿಕೆಟ್ ಆಡೋದಕ್ಕೆ ಪ್ರಾಕ್ಟೀಸ್ ಅಂದರೆ ಏನು? ದಿನಾ ಅವರು ಫಿಟ್ನೆಸ್ ಮೇಂಟೈನ್ ಮಾಡಬೇಕು, ದಿನಾ ಬೆಳಗ್ಗೆ ಎಕ್ಸಸೈಸ್ ಮಾಡಬೇಕು, ಹೆಲ್ದಿ ಫುಡ್ ತಿನ್ನಬೇಕು. ಇದು ಯಾವುದನ್ನೂ ಅವ್ರು ಮಾಡದೆ ಮ್ಯಾಚ್ ಇದ್ದಿದ್ದು ಒಂದು ವಾರದ ಮುಂಚೆ ಮಾತ್ರ ಅವ್ರು ಎಕ್ಸಸೈಸ್ ಶುರು ಮಾಡಿದ್ರೆ ಅಥವಾ ಪ್ರಾಕ್ಟೀಸ್ ಸ್ಟಾರ್ಟ್ ಮಾಡಿದ್ರೆ ಗೆಲ್ಲೋಕೆ ಹೇಗೆ ಸಾಧ್ಯ ಅಂತ ಇಲ್ಲಿ ಎಕ್ಸಾಂಪಲ್ ಕೊಡ್ತಿದ್ದಾರೆ. ಇಲ್ಲೂ ನಾವು ಅರ್ಥ ಮಾಡ್ಕೊಬೇಕಾಗಿರೋದೇನು, ನಮ್ಮ ಜೀವನದಲ್ಲಿ ನಾವೇನೋ ಕೆಲಸ ಮಾಡ್ತಾ ಇದ್ದೀವಿ, ಯಾವುದೋ ಬಿಸ್ನೆಸ್ ಮಾಡ್ತಾ ಇದ್ದೀವಿ, ಏನೇ ಮಾಡ್ತಾ ಇರಲಿ ಅದಕ್ಕೆ ಬೇಕಾದಂಥ ಎಲ್ಲ ಕೆಲಸಗಳನ್ನ ನಾವು ಮಾಡ್ಕೊಂಡಿದ್ದೀವಾ, ಇನ್ನೂ ಏನೂ ಆಗ್ತಾ ಇಲ್ಲ ಅಂತ ಯೋಚನೆ ಮಾಡೋದ್ರ ಬದಲು ಪ್ರಿಪ್ರೇಷನ್ ಮಾಡ್ತಾ ಇದ್ದೀನಾ ನಾನು, ಪ್ರಿಪ್ ನಾನು ಆಲ್ರೆಡಿ ಪ್ರಿಪೇರ್ ಮಾಡ್ಕೊಂಡಿದ್ದೀನಾ, ಅಷ್ಟು ಟೈಮ್ ಕೊಡ್ತಾ ಇದ್ದೀನಾ, ನಾನು ಯಾವ ಕೆಲಸ ಮಾಡಬೇಕು ಅಂತಿದ್ದೀನಿ ಆ ಕೆಲಸಕ್ಕೆ ಬೇಕಾದಂಥ ಸಮಯವನ್ನು ನಾನು ಕೊಡ್ತಾ ಇದ್ದೀನಾ ಅಂತ ಕೇಳ್ತಾ ಇದ್ದಾರೆ. ಜಿಮ್ಮಿಗೆ ಹೋಗ್ಬಿಟ್ಟು ಒಂದೇ ವಾರದಲ್ಲಿ ನಾನು ಸಣ್ಣ ಆಗಿಲ್ಲ ಅಂತ ಅಂದರೆ ಹೇಗೆ? ನಾನು ಸಣ್ಣ ಆಗ್ಬಿಡ್ತೀನಿ ಅಂತ ನಿರೀಕ್ಷಿಸೋದು ಸರಿನಾ? ಎಕ್ಸಾಮ್ಗಿಂತ ಮುಂಚೆ ಓದ್ಬಿಟ್ಟು ಪರೀಕ್ಷೆಯಲ್ಲಿ ನಂಗೆ ಒಳ್ಳೆ ಮಾರ್ಕ್ಸ್ ಬಂದಿಲ್ಲ ಅಂದರೆ ಹೇಗೆ? ಇವತ್ತೇ ಪ್ರೀತಿಸ್ಬಿಟ್ಟು ಇವತ್ತೇ ಮದುವೆ ಆಗಿಬಿಟ್ಟು ಯಾಕೋ ಲೈಫು ನಮ್ಮಿಬ್ಬರನ್ನೂ ಅರ್ಥ ಮಾಡ್ಕೊಳ್ಳೋಕೆ ಇನ್ನೂ ಟೈಮ್ ಬೇಕಿತ್ತು ಅಂದರೆ ಹೇಗೆ ಅಂತ ಸಾಕಷ್ಟು ಎಕ್ಸಾಂಪಲ್ಸ್ಗಳನ್ನು ಹೇಳ್ತಾ ಇದ್ದಾರೆ. ಒಂದು ಬೀಜನ ಹಾಕಿ ನಾಳೆನೇ ಫಲ ಕೊಡು ಅಂದರೆ ಹೇಗೆ ಅಂತ ಕೇಳ್ತಾ ಇದ್ದಾರೆ. ಅಂದರೆ ಗೆಲುವಿಗೆ ಅಂದರೆ ಸಾಧನೆ ಮಾಡಬೇಕು ಅಂದರೆ ನಿರಂತರವಾಗಿ ಸ್ಥಿರತೆಯಿಂದ, ಕನ್ಸಿಸ್ಟೆನ್ಸಿಯಿಂದ ಬೇಕಾದಂಥ ಪ್ರಿಪ್ರೇಷನ್ಗಳನ್ನು ಮಾಡಿಕೊಂಡು ಅದಕ್ಕೆ ಬೇಕಾದಂಥ ಅಭ್ಯಾಸಗಳನ್ನು ಮಾಡ್ಕೋಬೇಕು. ಒಂಬತ್ತನೇ ತರಗತಿ ಮುಗೀತಿದ್ದಂಗೆ ನಾವು ಹತ್ತನೇ ತರಗತಿ ಬಗ್ಗೆ ಯೋಚನೆ ಮಾಡ್ತೀವಿ. ಅಂದರೆ ಅದು ಮುಗೀತಿದ್ದಂಗೆ ನೆಕ್ಸ್ಟ್ ಟೆಂತು ನೆಕ್ಸ್ಟ್ ಟೆಂತ್ ಅಂತ ಯಾವಾಗಿಂದನೂ ಹೇಳ್ಕೊಂಡ್ಬಂದಿರ್ತೀವಿ. ಹಾಗಿದ್ಮೇಲೆ ಬದುಕಿನ ಗೆಲುವಿನ ತಯಾರಿಗೆ ನಾವೆಷ್ಟು ಅರ್ಹತೆ ಪಡ್ಕೊಂಡಿದ್ದೀವಿ, ಎಷ್ಟು ನಾವು ಪ್ರಿಪೇರ್ ಮಾಡ್ಕೊಂಡಿದ್ದೀವಿ ಅಂತ ಕೇಳ್ತಾ ಇದ್ದಾರೆ. ಸೊ ಇಲ್ಲಿ ಏನು ಹೇಳ್ತಿದ್ದಾರೆ ಅಂದರೆ, ನೀವು ಯಾರಾದರೂ ಸಕ್ಸಸ್ ಆಗಿರುವಂಥ ವ್ಯಕ್ತಿನ ಹೋಗಿ ಮಾತಾಡಿಸ್ಬೇಕು ಅಂದರೆ ನೀವು ಗೆ ನೀವು ಹೇಗೆ ಅನು ನೀವು ಸಕ್ಸಸ್ ಆಗಿರೋದಕ್ಕೆ ಕಂಗ್ರ್ಯಾಚುಲೇಷನ್ಸ್ ಅಂತ ಹೇಳಬೇಡಿ, ಅಥವಾ ನೀವು ಸಕ್ಸಸ್ ಆಗಿದ್ದೀರಾ ಅಂತ ಕೇಳಬೇಡಿ. ನೀವು ಸಕ್ಸಸ್ ಆಗೋದಕ್ಕೆ ಎಷ್ಟು ತಯಾರಿ ಮಾಡಿದ್ರಿ, ಎಷ್ಟು ಸಮಯ ಕೊಟ್ರಿ ಅಂತ ಕೇಳಬೇಕಂತ.
ಆಗ ನಮಗೂ ಒಂದು ಐಡಿಯಾ ಸಿಗುತ್ತೆ. ಅದಕ್ಕೆ ನಿಜವಾಗ್ಲೂ ನಡೆದಿರೋ ಒಂದು ಘಟನೆನ ಹೇಳ್ತಾ ಇದ್ದಾರೆ. ಒಬ್ಬರು ಮಹಿಳೆ ಒಂದು ಕ್ಲಬ್ಬಲ್ಲಿ ಪಿಯಾನೋ ನುಡಿಸ್ತಾ ಇದ್ರಂತೆ. ಓಕೆ, ಒಂದು ಇನ್ಸ್ಟ್ರೂಮೆಂಟ್, ಮ್ಯೂಸಿಕ್ ಇನ್ಸ್ಟ್ರೂಮೆಂಟ್ ಪಿಯಾನೋ ನುಡಿಸ್ತಾ ಇದ್ರಂತೆ. ಅದನ್ನು ಕೇಳಿ ತುಂಬ ಇಷ್ಟ ಆಗಿಬಿಟ್ಟು ಒಬ್ಬರು ಲೇಡಿ ಬಂದುಬಿಟ್ಟು, ನಾನು ಈ ಥರ ನುಡಿಸ್ಬೇಕು, ನೀವೇನು ಹೇಳಿದ್ರು ನಾನು ಕೊಡ್ತೀನಿ ಹೇಳಿ ಅಂತ ಅಂದಾಗ ಆ ಒಂದು ಪಿಯಾನೋ ನುಡಿಸ್ತಿದ್ದಂಥ ಮಹಿಳೆ ಹೇಳಿದ್ರಂತೆ, ಗಂಟೆಗಟ್ಟಲೆ, ದಿನಗಟ್ಟಲೆ, ವರ್ಷಗಟ್ಟಲೆ ಎಡಬಿಡದೆ, ಒಂದು ನಿಮಿಷನೂ ಬಿಡದೆ, ಪಿಯಾನೋ ಬಿಟ್ಟು ಬೇರೆ ಏನೂ ಇಲ್ಲ ಅನ್ನೋ ಥರ ನೀವು ಜೀವಿಸೋಕ್ಕೆ, ಪ್ರಾಕ್ಟೀಸ್ ಮಾಡೋಕ್ಕೆ ರೆಡಿ ಇದ್ದೀರಾ ಅಂತ ಕೇಳಿದ್ರಂತೆ. ಸಾಮಾನ್ಯವಾಗಿ ನಾವೇನು ಮಾಡ್ತೀವಿ, ಹಾಂ ಬನ್ನಿ ಕಲ್ಸ್ಕೊಟ್ಬಿಡ್ತೀವಿ ಅಂತೀವಿ. ಸೊ ಎಕ್ಸಾಂಪಲ್ ನಾವಿವತ್ತು ನೋಡಿದ್ದೀವಿ, ಇಂಗ್ಲೀಷ್ ಕಲ್ಸ್ಕೊಡ್ತೀವಿ, ಒಂದು ವಾರದಲ್ಲಿ ಇಂಗ್ಲೀಷ್ ಕಲಿಯೋದು, ಏನು ಒಂದು ತಿಂಗಳಲ್ಲಿ ಶ್ರೀಮಂತರಾಗೋದು, ಈ ಥರದ್ದು ಏನೇನೋ ಇದೆ ಅಲ್ವಾ ಕಾನ್ಸೆಪ್ಟ್ಗಳು. ಬಟ್ ಫ್ಯಾಕ್ಟ್ ಏನಂದರೆ ಪ್ರಿಪ್ರೇಷನ್ ಮಾಡ್ಕೊಬೇಕು, ಅದಕ್ಕೆ ಆದಂತಹ ಟೈಮ್ ಇರುತ್ತೆ. ಒಂದು ವಾರದಲ್ಲಿ ಇಂಗ್ಲೀಷ್ ಹೇಗೆ ಕಲಿ ಕಲಿಯೋಕ್ಕೆ ಸಾಧ್ಯ? ಒಂದು ವಾರದಲ್ಲಿ ಏನಿದೆ ಅಂತ ನೋಡೋಕ್ಕೆ ಸಾಧ್ಯ? ದಿನಾ ನಾನು ಮಾತಾಡಿದ್ರೆ, ದಿನಾ ನಾನು ಪ್ರಾಕ್ಟೀಸ್ ಮಾಡಿದ್ರೆ, ದಿನಾ ನಾನು ಹೊಸ ಹೊಸ ಪದಗಳನ್ನು ಕಲಿತ್ರೆ, ದಿನಾ ಆ ಪದಗಳನ್ನು ಬಳಸಿದ್ರೆ, ಆ ಪ್ರಾಕ್ಟೀಸ್ ಮಾಡಿ ಮಾಡಿ ಮಾತ್ರ ಮಾಡಲಿಕ್ಕೆ ಸಾಧ್ಯ. ಹಾಗೆ ನಾವೇನೇ ಜೀವನದಲ್ಲಿ ಮಾಡಬೇಕು ಅಂತ ಅಂದ್ಕೊಂಡಿದ್ರು, ನಾವು ಏನನ್ನು ಆಗಬೇಕು ಅಂದ್ಕೊಂಡಿದ್ದೀವೋ ಅದು ಅಷ್ಟು ಎಷ್ಟು ಬೇಕೋ ಅಷ್ಟನ್ನು ತೆಗೆದುಕೊಳ್ಳುತ್ತೆ. ಆ ಅಷ್ಟು ಅಂದರೆ ಏನು? ಸಮಯ, ಅಭ್ಯಾಸ, ತಯಾರಿ ಎಲ್ಲವೂ ಕೂಡ. ಸೊ ಈಗ ನಾನು ನೀವು ಎಲ್ಲರೂ ಯೋಚನೆ ಮಾಡೋಣ, ನಮ್ಮ ಜೀವನದಲ್ಲಿ ಯಾವುದಾದ್ರೂ ಒಂದು ಕೆಲಸ ಆಗಬೇಕು ಅಂತ ನಾವು ಅಂದ್ಕೊಂಡು ಮಾಡ್ತಾ ಇದ್ದೀವಿ ಅಂತ ಅಂದ್ಕೊಳ್ಳಿ. ಅದು ಎಜುಕೇಷನ್ ಆಗಿರ್ಬೋದು ಅಥವಾ ಬಿಸ್ನೆಸ್ ಆಗಿರ್ಬೋದು, ಜಾಬ್ ಆಗಿರ್ಬೋದು, ಇನ್ನೂ ಏನೂ ಆಗ್ತಾ ಇಲ್ಲ ಅನ್ನೋದ್ರ ಬದಲು ಅದು ಆಗೋದಕ್ಕೆ ನಾನು ಏನು ಪ್ರಿಪೇರ್ ಮಾಡ್ಕೊಂಡಿದ್ದೀನಿ ಅಂತ ಯೋಚನೆ ಮಾಡೋಣ. Thank you.